ಹ್ಮ್ ಹ್ಮ್.
ಹಲೋ ಹಾಯ್ ಎಲ್ಲಿಗೂ, welcome back to my YouTube channel. So ಇವತ್ತು ಟ್ಯೂಸ್ಡೇ, ಧನುರ್ಮಾಸ ಸ್ಟಾರ್ಟ್ ಆಗಿದೆ. ಬಟ್ ನಾನು ಇವತ್ತು ಸೆಕೆಂಡ್ ಡೇ ಹೋಗ್ತಾ ಇರೋದು. ಮಾರ್ನಿಂಗ್ ಟೆಂಪಲ್ಗೆಲ್ಲ ಹೋಗಿ ಬಂದೆ, ಎಲ್ಲ ಪೂಜೆ ಎಲ್ಲ ಮುಗೀತು. ಸೊ ಇವತ್ತು ನಮ್ಮ ಅಮ್ಮ ಓಂ ಶಕ್ತಿಗೆ ಹೊರಡ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ಏನೇನು ಪೂಜೆ ಆಗುತ್ತೆ ಅಂತ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಯಾವುದೇ ದೇವಸ್ಥಾನದಲ್ಲಿ ವೀಡಿಯೋಗ್ರಫಿ ಫೋಟೋಗ್ರಫಿ ಯಾವುದೂ ಅಲೋ ಮಾಡಲ್ಲ. ಸೊ ಹೋಗೋಣ, ಕರ್ಕೊಂಡು ಹೋಗೋಣ, ಕಮ್ ಕಮ್.
ಅಷ್ಟೇ.
ಅಲ್ಲ.
ಮಾಡ್ತೀರಾ? ಹ್ಮ್, ಮಾಡ್ತೀವಿ ಮಾಡ್ತೀವಿ. ಮೂರು ವರ್ಷ ಆಯ್ತು. ಹ್ಮ್, ಮಾಡೋಣ. ಮಾಡೋಣ. ಯಾರು? ಮಾಡೋಣ. ಹ್ಮ್, ಅವಳು ಖುಷಿಯಾಗಿರೋದು. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಓಂ ಶಕ್ತಿಗೆ ಪೂಜೆ ಮಾಡ್ತಾಯಿದ್ರು. ಪೂಜೆ ಮಾಡಿಬಿಟ್ಟು ಎಲ್ರಿಗೂ ತೀರ್ಥ ಹಾಕಿ. ಹಾಯ್ ಶಕ್ತಿ, ಶಕ್ತಿ ಇಲ್ಲೋಡಿ, ಶಕ್ತಿ ಇಲ್ಲೋಡಿ.
ಇಲ್ಲಿರೋ ತಗೊಳ್ಳಿ, ಅಲ್ಲಿರೋದು ಬೇಡ.
ಇಲ್ಲಿ ಕೂಡ ಅಷ್ಟೇ, ಅವರಿಗೆ ನಾವು ಪಾದದ ಪೂಜೆ ಮಾಡಬೇಕಿತ್ತು. ಸೊ ಅವ್ರ ಮಾಲೆ ಹಾಕೊಳ್ಳೋರು ಯಾರು ಮಾಡೋಂಗಿಲ್ಲ ಪಾದದ ಪೂಜೆ. ನಮ್ಮಂಥವ್ರು ಪಾದದ ಪೂಜೆ ಮಾಡಬೇಕಾಗಿತ್ತು. ಆಲ್ರೆಡಿ ಪಾದದ ಪೂಜೆ ಮಾಡಾಗಿತ್ತು. ಸೊ ಎಲ್ರಿಗೂ ಕುಂಕುಮ ಇಟ್ಟು ಅವ್ರನ್ನ ಒಳಗಡೆ ಕರ್ಕೊಂಡ್ವಿ.
ಪರಾಶಕ್ತಿ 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 ಪರಾಶಕ್ತಿ.
ಕೆಳಗಡೆ
ಕೆಳಗಡೆ. ಹಾ.
ಓಂ ಶಕ್ತಿ.
ಮೂರು ವರ್ಷ ಆದ್ರೂ ಇನ್ನೂ ಹೇಳ್ತಾರೆ.
ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಆಗುತ್ತೆ.
ಪರಾಶಕ್ತಿ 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 ಪರಾಶಕ್ತಿ. ಆಮೇಲೆ ಹಾಕೊಂತಾರೆ.
ಇಲ್ಲ, ಹಾಕೋದೊಂದೇ, ಯಾಕಂದ್ರೆ ಎಲ್ಲ ಬಗ್ಗಿದ್ರೆ ಕೆಳಗಡೆ ಬೀಳುತ್ತೆ ಅಂತ ಅದು ಎರಡು ಮಾಡ್ಕೊಂಡಿರೋದು.
ಮಾಲೆ ಕಟ್ ಮಾಡ್ಬಿಟ್ಟಿದ್ಯಾ ಅಮ್ಮ?
ಹೌದಾ?
ಇಲ್ಲ ಇಲ್ಲ, ಅದು ಬಿಟ್ಕೊಂಡಿತ್ತು.
ನಂಗೆ ಎಷ್ಟು ಸರಿ ಬಿಚ್ಕೊಳುತ್ತೆ.
ಅಯ್ಯೋ, ನೀನೊಂದ್ಸಲ ಕಳ್ಕೊಂಡೋಗ್ಬಿಟ್ಟಿದ್ದೆ.
ಮಾಲೆ ಕಟ್ಟಾದ್ರೂ ಪರವಾಗಿಲ್ಲ, ಮಣಿ ಕಮ್ಮಿ ಆಗ್ಬಾರ್ದು.
ಹಾ, ಹೌದಾ?
ಅದು ನೂರ ಎಂಟು ಕರೆಕ್ಟ್ ಆಗಿರುತ್ತೆ, ಅದು ಕಮ್ಮಿ ಆಗ್ಬಾರ್ದು.
ಓಕೆ,
ಓಂ ಶಕ್ತಿ, ಓಂ ಶಕ್ತಿ,
ಮಣಿ ಕಮ್ಮಿ ಆಗ್ಬಾರ್ದಂತೆ, ನೂರ ಎಂಟು ಮಣಿ ಇರ್ಬೇಕಂತೆ.
ನಂಗೆ ಕಮ್ಮಿ ಆಗೈತೆ,
ಓಂ ಶಕ್ತಿ.
ಎಷ್ಟಾಗೈತೆ?
ಒಂದೆರಡು ಆಗೈತೆ.
ನಮ್ಮ ಮನೆಗೆ ಹೊಸದು ಕೊಡ್ತಿದ್ದೆ.
ಉಗಿರಿ ಮಕ್ಕೆ.
ಅದಕ್ಕೆ ಹಳೇದೇ ಇರಲಿ.
ಗೈಸ್, ಇವಾಗ ಎಲ್ರಿಗೂ ಇಡ್ಮುಡಿ ಕೊಡ್ತಾ ಇದ್ದಾರೆ. ಸೊ ಬನ್ನಿ ನೋಡೋಣ.
ಓಂ ಶಕ್ತಿ. ಇನ್ನೊಂದು ಬರ್ಬೇಕಷ್ಟೇ. ಶಾರದಾ.
ಶಾರದಾ ಯಾರಮ್ಮ? ಪದ್ಮನ ಕೊಟ್ಟಿಲ್ಲ. ಯಶಸ್ಕಂದ.
ಏನ್ ಸಮಾಚಾರ
ಗೊತ್ತಿಲ್ಲ.
ಶಕ್ತಿ? ನೀವು ಹಿಂಗೆಲ್ಲ ಹೋಗ್ಬಾರ್ದು ಶಕ್ತಿ, ಹೋಗ್ಬಾರ್ದು ಶಕ್ತಿ.
ಸ್ಟಾರ್ಟ್ ಆಯ್ತಾ ನಿಮ್ದು? ಯಜಮಾನ್ರು ಬರ್ಲಿ.
ಶಕ್ತಿ, ನೀವು ವರ್ಷ ಇದು ಹಾ?
ಎರಡು. ಎಷ್ಟನೇ ವರ್ಷ? ಅಷ್ಟನೇ ವರ್ಷ.
ಗೈಸ್, ಪೂಜೆ ಎಲ್ಲ ಮುಗೀತು. ಪೂಜೆ ಮಾಡ್ತಾ ಇದ್ದಾರೆ ಟಿಟಿಗೆ. ಇಲ್ಲೆಲ್ಲ ಸ್ವಲ್ಪ ಜನ ಇದ್ದಾರೆ, ಇಲ್ಲಿ ಪೂಜೆ ಮಾಡ್ತಾವ್ರೆ.
ಇಲ್ಲಿ ನಾನು ಟಿಫಿನ್ ಮಾಡಿಕೊಂಡು ಅವ್ರನ್ನ ಕಳಿಸ್ಕೊಟ್ಬಿಟ್ಟು ಬಂದುಬಿಟ್ಟೆ, ತುಂಬ ಲೇಟ್ ಆಗಿತ್ತು.
ಮೀನ ಬಿಟ್ಟು ಬಂದು ಲೇಟ್ ಆಯಿತು, ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಲ್ಕೊಂಡ್ಬಿಟ್ಟೆ. ಸೊ ಇವಾಗ ನೈಟ್ ಊಟಕ್ಕೆ, ಮಧ್ಯಾಹ್ನ ಆ್ಯಕ್ಚುಲಿ ದೋಸೆ ಮಾಡ್ಕೊಂಡಿದ್ದೆ. ಸೊ ಮ ನೈಟ್ ಊಟಕ್ಕೆ ದಾಲ್ ಮಾಡಿ ರೈಸ್ ಮಾಡಿ ಸಬ್ಬಕ್ಕಿ ಸೊಪ್ಪಿತ್ತು. ಸೊ ಅದಕ್ಕೆ ಬೋಂಡ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹಿಂಗೆ ಮಾಡೋಣ. ಇದನ್ನು ಓಪನ್ ಮಾಡಿದ್ರೆ ಸೊ ಹಿಂಗಾಗುತ್ತೆ, ನೋಡ್ಬೋದು ನೀವು. ಸೊ ಹಿಂಗೆ ಕಲಿಸ್ಕೋಬೇಕು. ಸಬ್ಬಕ್ಕಿ ಬೋಂಡ ಮಾಡ್ತಾಯಿದ್ದೀನಿ, ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಬನ್ನಿ ಮಾಡೋಣ, ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಏನೇನು ಹಾಕೋಬೇಕು ಅಂದರೆ ಫಸ್ಟು ಕಡಲೆ ಹಿಟ್ಟು, ಈರುಳ್ಳಿ, ಉಪ್ಪು, ಸೋಡಾ ಮತ್ತು ಸಬ್ಬಕ್ಕಿ, ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಈ ಅದಕ್ಕೆ ತರಬೇಕು. ಸೊ ಇವಾಗ ರೈಸ್ ಮಾಡಿಕೊಂಡೆ, ದಾಲ್ ಬಿಸಿಗಿಟ್ಟಿದ್ದೀನಿ. ಇಷ್ಟು ಮಾಡೋಣ ಹೆಂಗಿರುತ್ತೆ ಅಂತ. ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇವಾಗ ಇವಾಗ ಕಲಿತಾ ಇದ್ದೀನಿ. ಸೊ that ಏನಾದರೂ ತಪ್ಪು ಮಾಡಿದ್ರೆ ಬೈಕೋಬೇಡಿ, ಬರ್ತಾ ಬರ್ತಾ ಇಂಪ್ರೂವ್ ಆಗ್ತೀನಿ ಗಾಯ್ಸ್. ಓಕೆ, ಚಿಕ್ಕ ಚಿಕ್ಕದಾಗಿ ಬಿಡೋಣ ಗಾಯ್ಸ್.
ಬಟ್ ಇದರಲ್ಲಿ ಬೋಂಡ ಬಜ್ಜಿಯಲ್ಲಿ ವಡೆ ಮಾಡೋದು ತುಂಬ ಕಷ್ಟ ಇದೆ. ಸೊ ಅದು ಒಂದ್ಸರಿ ಆ್ಯಕ್ಚುಲಿ ಟ್ರೈ ಮಾಡಿದ್ದೆ ನನ್ನ ಫ್ರೆಂಡ್ ಮನೆಯಲ್ಲಿ, ಆಗಲೇ ಇಲ್ಲ, ಕೈಗೆ ಅಂಟಲೇ ಇಲ್ಲ ನನ್ನ ಕೈಗೆ. ಸೊ ಬೋಂಡ ಈಸಿ, ಬೋಂಡ ತುಂಬ ಈಸಿ. ಹೊಟ್ಟೆ ಹಸಿತಾ ಇದೆ ಆಯ್ತಾ? ಬೋಂಡ ಮಾಡ್ತಾ ಮಾಡ್ತಾ ಒಂದೊಂದೇ ಬೋಂಡ ಬಾಯಿಗೆ ಹಾಕ್ತಿದ್ದೀನಿ. ನಾವೇನಾದ್ರು ನಾವು ಇಷ್ಟಪಟ್ಟಿದ್ದು ಮಾಡ್ತಾಯಿದ್ರೆ, ಮಾಡಬೇಕಾದ್ರೆ ನಾವು ಮಾಡ್ತಾ ಒಂದೊಂದು ಒಂದೊಂದು ಬಾಯಿಗೆ ಹಾಕೊತಾ ಇರ್ತೀವಿ. ಸೊ ಹಂಗಿರ್ಬೇಕು, ಮಾಡ್ತಾ ಮಾಡ್ತಾ ಒಂದೊಂದು ಬಾಯಿಗೆ ಹಾಕೊತಾ ಇರಬೇಕು. ಅನ್ನಕ್ಕಿಟ್ಟು ಸಾಂಬಾರನ್ನ ಮಧ್ಯಾಹ್ನನೇ ಮಾಡಿದ್ದೆ, ಸೊ ಸಾಂಬಾರಾಗುತ್ತೆ. ಸೊ ಸೈಡ್ಸಿಗೆ ಏನೂ ಇಲ್ಲ, ಯಾವಾಗೂ ಚಿಪ್ಸು ಅದು ಅದು ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸಬ್ಬಕ್ಕಿ ಇತ್ತು. ಸೊ ಅದಕ್ಕೆ ಸಬ್ಬಕ್ಕಿ ತೆಗೆದಿಟ್ಟಿದ್ದೆ. ಅದಕ್ಕೆ ಯಾಕೆ ಬೋಂಡ ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಬಟ್ ನಾನು ಯಾವತ್ತೂ ಬೋಂಡ ಟ್ರೈ ಮಾಡಿಲ್ಲ, ತುಂಬ ಚೆನ್ನಾಗಿ ಬಂತು, ನನಗೆ ಇಷ್ಟ ಆಯ್ತಪ್ಪ. ನೋಡ. ಸೊ ಖಾಲಿ ತಗೋ.
ಯಾಕೋ
ಚೆನ್ನಾಗಾಯ್ತಾ?
ಹ್ಞೂ.
Okay, done.
YouTube ಚಾನಲ್ಗೆ ಹಾಯ್. ಇದೆಲ್ಲ ಏನಕ್ಕ?
ಸಕ್ಕತ್ತಾಗಿ ಬರುತ್ತೆ ಗಾಯ್ಸ್. ಬೋಂಡ ಹೆಂಗೈತೆ?
ಬೋಂಡ ಬೋಂಡ ಥರನೇ ಐತೆ.
ಸಬ್ಬಕ್ಕಿ ಬೋಂಡ ಅದು ಹೆಂಗೈತೆ?
ಚೆನ್ನಾಗೈತೆ.
ಸಾಂಬಾರು
ಸಾಂಬಾರು ಚೆನ್ನಾಗೈತೆ.
ಸರಿ ಆಯ್ತು ಬಿಡು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನಾನೇನೇ ವಿಡಿಯೋಸ್ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. See you in the next vlog. Thank you so much. Bye. Love you all.